ಲೈಂಗಿಕ ಕಾಯಿಲೆಗಳು ಅಂತ ಬಂದಾಗ ಬರೀ ಏಡ್ಸ್ ಅನ್ನೋದು ಮಾತ್ರ ದೊಡ್ಡದಾಗಿ ಫೋಕಸ್ ಆಗುತ್ತೆ.
ಹ್ಞೂ
ಅದನ್ ಅದನ್ನು ಬಿಟ್ಟು ಬೇರೆ ಬೇರೆ ಕಾಯಿಲೆಗಳು ಕೂಡ ಇದೆ.
ಗುಪ್ತಾಂಗ ರೋಗ ಅಥವಾ ಲೈಂಗಿಕ ರೋಗಗಳು ಅಂತಂತಂದಾಗ ಎಸ್, ಹೆಚ್ ಐ ವಿ ಒಂದು ಮೇಜರ್ ಡಿಸೀಸ್, ಇಲ್ಲ ಅಂತ ಹೇಳಲ್ಲ. ಆದರೆ ಹೆಚ್ ಐ ವಿ ಅಲ್ಲದೆ ಎಷ್ಟೊಂದು ಬೇರೆ ಕಾಯಿಲೆಗಳು ಇದ್ದಾವೆ, ಬೇರೆ ಇನ್ಫೆಕ್ಷನ್ಸು ಇದ್ದಾವೆ which are transmitted through sexually. So ಅದು ಆ ಥರದ್ರಲ್ಲಿ ನೋಡಿದರೆ ಹೆಪಟೈಟಿಸ್ ಬಿ, ಹೆಪಟೈಟಿಸ್ ಸಿ, ಇಲ್ಲ ಅಂತಂತಂದರೆ ಬೇರೆ ಇನ್ಫೆಕ್ಷನ್ಸ್ ಲೈಕ್ ಗೊನೋರಿಯಾ ಆಗಿರ್ಬೋದು, ಇಲ್ಲ ಅಂತಂತಂದರೆ ಕ್ಲೈಮೀಡಿಯಾ ಆಗಿರ್ಬೋದು, ಇಲ್ಲ ಅಂತಂದರೆ ಹರ್ಪಿಸ್ ಆಗಿರ್ಬೋದು, ಇಲ್ಲ ಅಂತಂದರೆ repeated urine infection can also be because of even urine infection can be sexually transmitted also.
ಹರ್ಪಿಸ್. ಹ್ಞೂ okay Okay repeated urination ಅಂದರೆ ಒಂದು ದಿನಕ್ಕೆ ಹಲವಾರು ಬಾರಿ ಯೂರಿನ್ ಮಾಡ್ತಾ ಹೋಗೋದಾ ಅದು ಹೇಗೆ?
ಅಂದರೆ ಯೂರಿನ್ ಇನ್ಫೆಕ್ಷನ್ ಅಂತಂದರೆ ಹೌದು, ಅದು that is also one of the symptom. ಅಂತಂದರೆ ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕಂತ ಅನ್ಸೋದು, ಇಲ್ಲ ಅಂತಂದರೆ ಯೂರಿನ್ ಪಾಸ್ ಮಾಡಬೇಕಾದಾಗ ನೋವು ಆಗೋದು, ಇಲ್ಲಾಂದರೆ ಉರಿ ಆಗೋದು, ಒಂಥರ ಡಿಸ್ಕಂಫರ್ಟ್ ಆಗೋದು, these are the symptoms of urine infection.
ಓಕೆ. ಹ್ಞೂ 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 ಆಗೋದು. okay, ಅದು ಪುರುಷರು ಮಹಿಳೆಯರು ಸೇಮ್.
ಹಾಂ, ಇಬ್ರಿಗೂ ಸೇಮ್.
ಓಕೆ. ಹ್ಞೂ
ಬಟ್ ಮಹಿಳೆಯಲ್ಲಿ ಸ್ವಲ್ಪ you chances of urine infection ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ. ಓಕೆ.
ಯಾಕಂತಂದರೆ ಯೂರೆತ್ರ ಅಂದರೆ ನಾವೇನು ಮೂತ್ರಪಿಂಡ ಅಂತ ಏನು ಹೇಳ್ತೀವಲ್ಲ, ಯೂರಿನ್ ಬ್ಲ್ಯಾಡರ್, ಯೂರಿನ್ ಬ್ಲ್ಯಾಡರಿಂದ ಏನೊಂದು ಪೈಪ್ ಬರುತ್ತೆ ಯೂರೆತ್ರ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಅದು ಗಂಡಸರಲ್ಲಿ ಸ್ವಲ್ಪ ಉದ್ದ ಇರುತ್ತೆ, ಹೆಣ್ಮಕ್ಳಲ್ಲಿ ಸ್ವಲ್ಪ ಚಿಕ್ಕದಿರುತ್ತೆ.
ಹ್ಞೂ ಚಿಕ್ಕದಾಗುತ್ತೆ. ಹ್ಞೂ
ಸೊ ಹೆಣ್ಮಕ್ಳಲ್ಲಿ ಪದೇ ಪದೇ ಯೂರಿನ್ ಇನ್ಫೆಕ್ಷನ್ ಆಗೋದು is a very common this thing.
ಹ್ಞೂ ಹ್ಞೂ
But ನಾವು ಯಾವಾಗ ಲೈಂಗಿಕ ರೋಗಗಳು ಅಂತಂತ ಹೇಳಿದಾಗ ಬರೀ ಹೆಚ್ ಐ ವಿ ಒಂದೇ ಬರಲ್ಲ. ನಾನು ಹೇಳ್ದಂಗೆ ಹೆಪಟೈಟಿಸ್ ಬಿ, ಹೆಪಟೈಟಿಸ್ ಸಿ ಅಂತಲೂ ಬರುತ್ತೆ, ಗೊನೋರಿಯಾ ಅಂತ ಬರುತ್ತೆ, ಹರ್ಪಿಸ್, ಸಿಫಿಲಿಸ್, ಇಲ್ಲ ಅಂತಂತಂದರೆ chlamydia, these are also sexually transmitted.
ಹ್ಞೂ ಓಕೆ okay Transmitted. ಈಗ ಹೆಣ್ಮಕ್ಳಲ್ಲಿ ಜಾಸ್ತಿ ಯೂರಿನ್ ಇನ್ಫೆಕ್ಷನ್ ಅಂತ ಜಾಸ್ತಿ ಇರುತ್ತೆ. ಈಗ ಹೊರಗಡೆ ಹೋದಾಗ ಪಬ್ಲಿಕ್ ಟಾಯ್ಲೆಟ್ ಬಳಸೋದಕ್ಕಾಗಲ್ಲ, ಮನೇಲಿ ಇದ್ರೇ ಓಕೆ, ಬಟ್ ಪಬ್ಲಿಕ್ ಟಾಯ್ಲೆಟ್ ಅಂತ ಬಳಸೋಕೆ ಹೋದಾಗ ಎಷ್ಟೋ ಜನಕ್ಕೆ ಅದು ಯೂರಿನ್ ಇನ್ಫೆಕ್ಷನಲ್ಲಿ ಜಾಸ್ತಿ ಆಗುತ್ತೆ.
ಹಾಂ, ಹ್ಞೂ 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 ಸಿ you
ಸೊ ಆ ಟೈಮ್ನಲ್ಲಿ ಅವ್ರಿಗೆ ನಿಜವಾಗ್ಲೂ ಅರ್ಜೆಂಟು ಅಂತ ಹೋದಾಗ ಅವೆಲ್ಲ ಪ್ರಾಬ್ಲಮ್ ಆಗುತ್ತಲ್ಲ.
ಕರೆಕ್ಟು. ಸಿ, ಅವಾಗ what are the precautions you can take to avoid urine infection ಅಂತಂತಂದರೆ, ಒಂದು ಟು ಹೈಡ್ರೇಟ್ your self, ಅಂದರೆ ಚೆನ್ನಾಗಿ ನೀರು ಕುಡಿಬೇಕು. ದಿವ್ಸಕ್ಕೆ ಏನಿಲ್ಲ ಅಂತಂದರೂ two to three litres of ನೀರು ಕುಡಿಬೇಕು.
ಹ್ಞೂ ಹ್ಞೂ ಹ್ಞೂ
And to maintain hygiene, personal hygiene, to clean yourself every time, and even before and after, ಲೈಂಗಿಕ ಕ್ರಿಯೆಗಿಂತ ಮುಂಚೆ, ಲೈಂಗಿಕ ಕ್ರಿಯೆ ಆದಮೇಲೂ ಕೂಡ ಕ್ಲೀನ್ ಮಾಡ್ಕೋಬೇಕು.
ಹ್ಞೂ ಹ್ಞೂ Hygiene, okay okay
So that will prevent you from repeated urine infection.
okay okay ಅಂದರೆ ಪ್ರತಿ ಸಲ ಯೂರಿನ್ ಮಾಡಿದಾಗಲೂ ಕೂಡ ಅದು ಕ್ಲೀನ್ ಮಾಡ್ಕೋತಾರೆ ಇರಬೇಕು.
And ಒಂದೊಂದು ಸತಿ ಏನ ಹಾಂ, ಅಥವಾ ಎಸ್ಪೆಷಲಿ ಲೈಂಗಿಕ ಕ್ರಿಯೆಗಿಂತ ಮುಂಚೆ, ಅದಾದಮೇಲೆ ಕೂಡ.
ಹ್ಞೂ ಹ್ಞೂ
ಎಷ್ಟೊಂದು ಸತಿ ಏನಾಗುತ್ತೆ, ವೈಟ್ ಡಿಸ್ಚಾರ್ಜ್ ಆಗುತ್ತೆ ಹೆಣ್ಮಕ್ಳಲ್ಲಿ.
ಹ್ಞೂ ಹ್ಞೂ
ನಾರ್ಮಲ್ ಆಗಿ vaginal P H is acidic.
ಹ್ಞೂ ಹ್ಞೂ
ಏನಾದರೂ ವೆಜೈನಲ್ ಪಿ ಹೆಚ್ ಹೆಚ್ಚು ಕಮ್ಮಿ ಆದಾಗೂ ಕೂಡ ವೈಟ್ ಡಿಸ್ಚಾರ್ಜ್ ಆಗ್ಬೋದು. ಪ್ರತಿ white discharge is not necessary an infection only.
ಹ್ಞೂ ಹ್ಞೂ Okay ಹಾಂ
ಒಂದೊಂದು ಸತಿ ಈ ಮೆನ್ಸ್ಟ್ರಲ್ ಸೈಕಲ್ ಅಂತ ಏನು ಬರುತ್ತೆ, ಮೆನ್ಸ್ಟ್ರಲ್ ಸೈಕಲಲ್ಲಿ ಓವುಲೇಷನ್ ಟೈಮಲ್ಲಿ ಇಲ್ಲ ಅಂತಂತಂದರೆ ಪೀರಿಯಡ್ಸ್ ಬರೋದಕ್ಕಿಂತ ಮುಂಚೆನೂ ವೈಟ್ ಡಿಸ್ಚಾರ್ಜ್ ಆಗುತ್ತೆ.
ಹ್ಞೂ ಹ್ಞೂ
ಆದರೆ ಕಂಟಿನ್ಯೂಸ್ ಆಗಿ ವೈಟ್ ಡಿಸ್ಚಾರ್ಜ್ ಆಗ್ತಾ ಇದೆ ಅಥವಾ ಇಚ್ಚಿಂಗ್ ಆಗ್ತಾಯಿದೆ, ವೆಜೈನಲ್ ಇಚ್ಚಿಂಗ್ ಆಗ್ತಾ ಇದೆ, ಅಥವಾ ಹಾಂ ಅಥವಾ ಈವನ್ ಗಂಡಸರಲ್ಲೂ ಕೂಡ ಗಂಡಸರಲ್ಲೂ ಕೂಡ ಪೀನಸ್ಸಿಂದ ಸ್ವಲ್ಪ ಇದಾಗ್ಬೋದು, ಏನೋ ವೈಟ್ ಡಿಸ್ಚಾರ್ಜ್ ಥರ ಬರ್ಬೋದು, ಇರಿಟೇಷನ್ ಥರ ಬರ್ಬೋದು.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಕಡಿತ ಶುರುವಾಗಿದೆ ಅಂತ. ಹಾಂ ಹ್ಞೂ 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 ಹ್ಞೂ
So these are nothing but sexual infections which are to be treated.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಕ್ಲೈಮೀಡಿಯಾ ಅಂತ ಆಗ್ಬೋದು, ಅಥವಾ ಗೊನೋರಿಯಾ ಅಂತ ಆಗ್ಬೋದು.
ಓಕೆ ಹ್ಞೂ Okay Okay ಈಗ ಇನ್ಫ ಯೂರಿನಲ್ ಇನ್ಫೆಕ್ಷನ್ ಆಗಬಾರ್ದು ಅನ್ನೋದಾದರೆ ಸೊ ಹೇಗೆ ಯಾವ ರೀತಿ ಪ್ರಿಕಾಕ್ಷನ್ ತೊಗೋಬೇಕು ಹೆಣ್ಣು ಮಕ್ಕಳು?
These are the things. ಹ್ಞೂ ನೀರು ಚೆನ್ನಾಗಿ ಕುಡಿಬೇಕು.
ಹ್ಞೂ
ಆ್ಯಂಡ್ ಅದೇನು ಹೇಳಿದೆ, clean hygiene, to maintain the hygiene is very important.
ಹ್ಞೂ ಹ್ಞೂ ಹ್ಞೂ
And even while if you are having multiple partners, multiple sexual partners ಇದ್ದಾರೆ ಅಂತಂತಂದರೆ to use condom.
ಹ್ಞೂ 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 ಹ್ಞೂ
In fact condom use ಮಾಡೋದ್ರಿಂದ ನೀವು ಬರೀ ಹೆಚ್ ಐ ವಿ ಅಂತ ಅಷ್ಟೇ ಅಲ್ಲ, ಬೇರೆ ಎಷ್ಟೋ ಲೈಂಗಿಕ ಇನ್ಫೆಕ್ಷನ್ಸ್ ಅಂದರೆ ಸೆಕ್ಷ ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ನ ನೀವು ಅವಾಯ್ಡ್ ಮಾಡ್ಬೋದು.
okay ಹ್ಞೂ ಹ್ಞೂ okay
You can also avoid unwanted pregnancies.
ಹ್ಞೂ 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 ಓಕೆ. ಅದೇ ಈಗ ಹೆಣ್ಮಕ್ಳಿಗೆ ಹೆಚ್ಚಾಗಿ ಯೂರಿನಲ್ ಇನ್ಫೆಕ್ಷನ್ ಆಗ್ತಾ ಇರತ್ತೆ ಆ್ಯಕ್ಚುಲಿ. ಈಗ ಪಬ್ಲಿಕ್ ಟಾಯ್ಲೆಟ್ ಆವಾಗಲೇ ಹೇಳಿದಾಗೆ ಅಲ್ಲಿಗೆ ಹೋಗೋದಕ್ಕೆ ಆಗೋದೇ ಇಲ್ಲ. ಅವಾಗ ನೀವು ಹೇಳ್ತೀರಿ ಹೆಚ್ಚಾಗಿ ನೀರು ಕುಡಿಬೇಕು ಅಂತ. ಅವಾಗೆಲ್ಲ ತುಂಬ ಅರ್ಜೆಂಟು ಅಂತ ಅನ್ನಿಸ್ದಾಗ ಅವಾಗ ಹಾಂ ಸೊ ಅವಾಗ ಹೇಗೆ ಅವರು ಅವಾಯ್ಡ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ?
ಆವಾಗ you can ಜಸ್ಟ್ ಹಾಂ ಹಾಂ ಸಿ ಈಗ ಮುಂಚೆ ಥರ ಏನಂತಾರೆ ಇದಿಲ್ಲ. ಈಗ ಎಷ್ಟೊಂದು ಇದು ಬಂದಿದೆ, ಪಿ ಸೇಫ್ ಅಂತ ಬಂದಿದೆ, ಸ್ಯಾನಿಟೈಸರ್ ಥರ ಬಂದಿದೆ, ಸ್ಪ್ರೇ ಮಾಡಿಬಿಟ್ಟು ಕೂತ್ಕೋಬೋದು.
ಹ್ಞೂ
ಯೂಶಲಿ ಎಲ್ಲ ಕಡೆ ಕಮೋಡ್ ಇರುತ್ತೆ ಅಲ್ವಾ, you can spray a sanitiser.
ಹ್ಞೂ okay. ಒಂದು ಹೆಣ್ಮಕ್ಳು ಒಂದು Vanity bag ಒಂದು ಕ್ಯಾರಿ ಮಾಡಿದ್ರೆ ಆಗುತ್ತೆ ಅಂತೀರಾ ಅದು?
ಹಾಂ, ಅಷ್ಟು ದೊಡ್ಡ ಬ್ಯಾಗ್ ಕ್ಯಾರಿ ಮಾಡ್ತಾರಲ್ಲ, ಅದರಲ್ಲಿ ಇದನ್ನೂ ಒಂದು ಇಟ್ಕೊಂಡು ಹೋಗ್ಬೋದು.
ಹೌದು, ಅದು ಎಲ್ಲ ಮೇಕಪ್ ಸೆಟ್ ಎಲ್ಲ ಕ್ಯಾರಿ ಮಾಡಿರ್ತಾರೆ ಅಲ್ಲ, ಅದ್ರ ಜೊತೆಗೆ ಇದೊಂದು ಇಲ್ಲಿ ಹಾಂ ಇಟ್ಕೋಬೋದು.
ಮೇಕಪ್ ಅಂತಲ್ಲ, ಛತ್ರಿ ಇಟ್ಕೋಬೋದು, ಚಾರ್ಜರ್ ಇಟ್ಕೋಬೋದು, ಪರ್ಸ್ ಇಟ್ಕೋಬೋದು ಅಲ್ವಾ. ಅದ್ರ ಜೊತೆ you can also keep a sanitiser spray, so you can just spray it ಈಗ on on the seat.
ಹ್ಞೂ ಹೌದು. okay, before spray ಮಾಡಿ.
ಹ್ಞೂ ಅಥವಾ ಈಗ ಎಷ್ಟೊಂದು ಡಿಸ್ಪೋಸಬಲ್ ಕಮೋಡ್ ಇದು ಬಂದಿದೆ, ಸೀಟ್ಸ್ ಬಂದಿದೆ disposable, you can use that.
ಹಾಂ ಹೌದು. ಹಾಂ ಹಾಂ ಅದೇ ಎಲ್ಲ ಟೈಮ್. But ಅಂತ ಹೈಟೆಕ್ ಎಲ್ಲ ಕಡೆನೂ ಇರಲ್ಲ ಆ್ಯಕ್ಚುಲಿ. ಈಗ ಅದು ಈ ಥರ ದೊಡ್ಡ ಹಾಸ್ಪಿಟ್ಲಿಗೋ ಅಥವಾ ಶೋರೂಮ್ಗೋ ಈ ಥರ ಹೋದಾಗ ಅದು ಓಕೆ, ಅವಾಗ ಅವಾಗ ಕ್ಲೀನ್ ಆಗುತ್ತೆ.
ಆ ಥರ ಹಾಂ ಆ ಥರ ಇಲ್ಲದೆ ಇದ್ದಾಗ best is you just pour water on the seat and sit
Okay, ಬರೀ ಖಾಲಿ ವಾಟರ್ ಹಾಕಿದ್ರೂ ಸಾಕು ಅಂತ. okay.
or wash yourself after passing urine.
ಹ್ಞೂ okay Okay. So ಅದು ಪುರುಷರಲ್ಲಾಗಿರ್ಬೋದು ಅಥವಾ ಮಹಿಳೆಯರಲ್ಲಾಗಿರ್ಬೋದು, ಬಟ್ ಪುರುಷರ ಸ್ವಲ್ಪ ಅದು ಯೂರಿನ್ ಇನ್ಫೆಕ್ಷನ್ ಅದು ಕಡಿಮೆ ಆಗುತ್ತೆ, ಬಟ್ ಹೆಣ್ಮಕ್ಳು ಸ್ವಲ್ಪ ಜಾಸ್ತಿ.
ಹ್ಞೂ ಹ್ಞೂ ಕಮ್ಮಿ, ಹೌದು.
ಸೊ ನೀವು ಹೇಳ್ದಂಗೆ ಅದ್ರ ಪ್ರಿಕಾಕ್ಷನ್ ಅಂತಂದರೆ, ಸೊ ನೀವು ಹೇಳ್ದಂಗೆ ಯಾವುದೊಂದು ಸ್ಪ್ರೇನ ಒಂದು ಕ್ಯಾರಿ ಮಾಡಬೇಕು, ಇಲ್ಲ ಅವಾಗ ಅವಾಗ ಫ್ಲಶ್ ಔಟ್ ಮಾಡಬೇಕು, ಬಿಫೋರ್ ಆಫ್ಟರ್ ಅದನ್ನು ಕ್ಲೀನ್ ಮಾಡ್ಕೊಳ್ಬೇಕು ವಿಜಯನನ್ನು.
ಹ್ಞೂ ಹ್ಞೂ.
ಇದು wrightnews.